ನಮಸ್ಕಾರಪ್ಪ ಎಲ್ಲ ಸಾವ್ಕಾರ ಮಂದಿಗೆ, 4x4 Tractor Farming YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಏನಪ್ಪ ಇವತ್ತಿನ ವಿಷಯ ಅಂತಂದ್ರೆ, ಎಲ್ಲರೂ ಹೆಸರಿನ ರೊಕ್ಕ ಭರ್ಜರಿ ಬರ್ತಾವು, ಹೊಸ ಗಾಡಿ ತೊಗೊಳೋಣ ಅಂತೇಳಿ ರೈತರು ತೀರ್ಮಾನ ಮಾಡಿರ್ತೀರಿ. ಆದ್ರೆ ಈ ಸಲ ಮಳೆ ಹತ್ತಿ ಎಲ್ಲ ಹೆಸರು ಲುಕ್ಸಾನ್ ಆಗಿ ಕೈಗೆ ಬಂದಿದ್ದು ಬಾಯಿಗೆ ಬರ್ಲಾರ್ದಂಗೆ ಆಗೈತಿ ರೈತರ ಬಾಳೆ ಈ ಸಲ. ಅದ್ರಾಗ ಅಷ್ಟು ಖರ್ಚು ವೆಚ್ಚ ತೆಗೆದು ಆಟೋ ಇಟ್ಟೋ ಸ್ವಲ್ಪ ಉಳ್ದಿರ್ತೈತಿ. ಹಾಗಾಗಿ ಟ್ರ್ಯಾಕ್ಟರ್ ತೊಗೊಳ್ಳೋ ಕನಸು ನುಚ್ಚು ನೂರು ಆಗ್ಬಾರ್ದು. ಅದ್ರಾಗ ಇದ್ದ ಬಜೆಟ್ ಒಳಗನ ಒಂದು ಯಾವ್ದಾರ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ತೊಗೊಲಿ ಅಂಥೇಳಿ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮಿಗೆ ಬಂದೀನಿ. ಎಲ್ಲಪ್ಪ ಅಂತಂತಂದ್ರೆ Gadag ಒಳಗೆ ನೋಡ್ರಿ, ಮಾಲ್ತೇಶ್ ಆಟೋ ಕನ್ಸಲ್ಟಂಟ್ ಅಂಥೇಳಿ. ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತಂದ್ರೆ Gadag Hubli highway ಒಳಗೆ RNS car showroom ಐತೆ ನೋಡ್ರಿ. ಮಾರುತಿ ಸುಜುಕಿ ಅವ್ರ ಶೋರೂಮ್ ಐತಲ್ಲ, ಅದ್ರ ಅಪೋಸಿಟ್ ಲೊಕೇಟ್ ಆಗೈತಿ. ಮುಳಗುಂದ ನಾಕಾಯಿಂದ ಹುಬ್ಳಿಗೆ ಹೋಗ್ಬೇಕಾದ್ರೆ ಎಡಕ್ಕೆ ಐತಿ ನೋಡ್ರಿ, ಲೆಫ್ಟ್ ಸೈಡಿಗೆ ಕಾಣೋದು ಶೋರೂಮು ಮೇನ್ ಹೈವೇಗೆ ಐತಿ. ಎಲ್ಲ ಥರ ಗಾಡಿ ಅದಾವ ಇಲ್ಲಿ low budget ಒಳಗೆ. ಬರ್ರಿ, ನಿಮ್ಗೆ ಯಾವ ಗಾಡಿ ಬೇಕು ಚಾಯ್ಸ್ ಮಾಡಿ ತಗೋರಿ. ನಿಮ್ಮ ಹೊಲ ಎಲ್ಲ ಬಿತ್ತನೆ ಮಾಡೋಕೆ ಬಾಡಿಗೆ ಹಚ್ಚೋಕಿನ ಚಲೋ ಆಗುತ್ತೆ ನೀವೇ ಒಂದು ಟ್ರ್ಯಾಕ್ಟರ್ ತೊಗೊಂಡು ನಡೆಸೋದು. ಬರ್ರಿ, ಯಾವ್ಯಾವ ಟ್ರ್ಯಾಕ್ಟರ್ ಯಾವ್ಯಾವ ರೇಟ್ ಒಳಗೆ ಅದಾವ ಅಂಥೇಳಿ ನಿಮ್ಗೆ ಹೇಳ್ಕೊಂತ ಹೋಗ್ತೀನಿ. ನಿಮ್ಮ ಮನ್ಸಿಗೆ ಮೈ ಟ್ರ್ಯಾಕ್ಟರ್ ನೀವು ತೊಗೊಂತ ಹೋಗ್ರಿ. ಮಹೇಂದ್ರ 295 ಟರ್ಬೋ ನೋಡ್ರಿ, 2010ರ ಮಾಡಲು. 2010ರ ಮಾಡಲು, ಸಿಂಗಲ್ ಓನರು, 1.95 ಹೇಳಾಕುಂತಾರ. ನೆಕ್ಸ್ಟ್ ಗಾಡಿ ಮಹೇಂದ್ರ 575 ನೋಡ್ರಿ, ನ್ಯೂ ಮಾಡಲ್ ನೋಡ್ರಿ. ಇದು 2022 ಮಾಡಲು, 5.95 ಹೇಳಂತಾರ ರೇಟ್. ಸ್ವಲ್ಪ ಮುಂದೆ ಬಂದ್ರೆ, ಆನ್ ಟೇಬಲ್ ಬಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ನೆಕ್ಸ್ಟ್ ಪವರ್ ಟ್ರ್ಯಾಕ್ 439 ನೋಡ್ರಿ. ಈ ಗಾಡಿ ಡೀಟೇಲ್ಸ್ ಹೇಳ್ತೀನಿ. ಗಾಡಿ ನೋಡ್ರಿ ಮೊದ್ಲು ಯಾವ ಥರ ಐತಿ. ಬಟನ್ ಎಲ್ಲ ಒಂದು 95% ಅದಾವು ಬಟನ್ ಇವು.
2020 ಮಾಡಲು, 39 HP ಬರುತ್ತೆ ನೋಡ್ರಿ ಇದು. ಇದು ರೇಟ್ 4.45 ಹೇಳಂತಾರ, ಸ್ವಲ್ಪ ಬಂದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಗಾಡಿ ನ್ಯೂ ಹಾಲೆಂಡ್ 4010 ಐತೆ ನೋಡ್ರಿ. ಎಲ್ಲ ಗಾಡಿನೂ ಒಳ್ಳೆ ಕಂಡೀಷನ್ ಅದಾವು. 2021 ಮಾಡಲ್ ನೋಡ್ರಿ ನ್ಯೂ ಹಾಲೆಂಡ್ ಇದು. 2021 ಮಾಡಲ್. ಇದು ರೇಟ್ 4.65 ಹೇಳಂತಾರ, ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಬರ್ರಿ, ಫಸ್ಟ್ ಇದನ್ನ ವಿಸಿಟ್ ಮಾಡ್ರಿ. ವಿಸಿಟ್ ಮಾಡಿ ನೀವು ಗಾಡಿ ನೋಡಿದ್ರೆ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ ಯಾವ ಥರ ಐತೆ ಅಂತ ಹೇಳಿ. ಆಮೇಲೆ ರೇಟ್ ಮಾತಾಡ್ಕೊ ಮುಗಿಸ್ಕೊಂಡ್ ಹೋಗುವಂತ. ನೆಕ್ಸ್ಟ್ ಒಂದು ಮ್ಯಾಸಿ ಐತೆ ನೋಡ್ರಿ, 35 HP, 35 Massey Ferguson, 2016 ಮಾಡಲು. ನೋಡ್ರಿ ಯಾವ ಥರ ಐತಿ. ಎಲ್ಲ ಗುಡ್ ಕಂಡೀಷನ್ ಐತಿ ಗಾಡಿ, ಎಲ್ಲ ರನ್ನಿಂಗ್ ಕಂಡೀಷನ್. 3.25 ಹೇಳತ್ತಾರ ನೋಡ್ರಿ ಇದ್ರದ್ದು. 2016 ಮಾಡಲು, 3.25. ಫೈನಲ್ ಅಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬರ್ರಿ, ವಿಸಿಟ್ ಮಾಡ್ರಿ. ಸ್ವಲ್ಪ ದೊಡ್ಡ ಗಾಡಿ ಬೇಕನ್ನೋರಿಗೆ ಮಹೇಂದ್ರ ನೋವೋ 605. ಟೈರ್ ನೋಡ್ರಿ, ಇನ್ನೂ ಹೊಸ ಟೈರ್ ಅದು. ಬಟಂಗಲ್ಲಿ ರಿಮೋಟ್ ಟೈರ್ ಐತಿ. ಅದು ಹೊಸ ಟೈರ್ ಅದ ನೋಡ್ರಿ ಇನ್ನು. ಎಲ್ಲ 95%, 100% ಅನ್ಬೋದು. 95, 100% ಅದು ಹೊಸ ಟೈರ್ ಹಾಕಿ ನಿಂದ್ರಿಸ್ಯಾರ. ಇದು ಗಾಡಿ ಮಸ್ತ್ ಐತಿ ನೋಡ್ರಿ. ನೋವೋ ಮಹೇಂದ್ರ, ಒಳ್ಳೆ ಮೈಲೇಜ್ ಇರೋ ಗಾಡಿ ಇವು. ಇದು 2018ರ ಮಾಡಲು, 19 ರಿಜಿಸ್ಟ್ರೇಷನ್, 4.95 ಹೇಳಂತಾರ ನೋಡ್ರಿ. 18 ಮಾಡಲು, 19 ರಿಜಿಸ್ಟ್ರೇಷನ್, 4.95. ಫೈನಲ್ ಅಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಸೋನಾಲಿಕಾ DI 47.
2019 ಮಾಡಲ್ ನೋಡ್ರಿ ಇದು. 2019 ಮಾಡಲ್, 3.85 ಹೇಳಂತಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸ್ವರಾಜ್ 834 ನೋಡ್ರಿ. 2021 ಮಾಡಲ್ ನೋಡ್ರಿ ಸ್ವರಾಜ್. 21 ಮಾಡಲ್, 4.50 ಹೇಳಂತಾರ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಮಹೇಂದ್ರ ಎಲ್ಲ ರೆಡಿ ಇದ್ದಿದ್ದ ನೋಡ್ರಿ, ಉಡ್ಡ ಬಂಪರ್. ಮಹೇಂದ್ರ 415 XP plus, 2022 23 ಮಾಡಲ್, ಹೊಸ ಗಾಡಿ ಐತಿ ನೋಡ್ರಿ. ನೋಡ್ರಿ ಯಾವ ಥರ ಐತಿ. ಬಟನ್ ಟೈರ್ ಎಲ್ಲ ನೋಡ್ರಿ, ಬಟನ್ ಎಲ್ಲ ಉಡ್ಡ ಗಿಡ್ಡ ಎಲ್ಲ ರೆಡಿನೇ ಐತಿ. 2022 23 ರಿಜಿಸ್ಟ್ರೇಷನ್, 5.65 ಹೇಳೋಂತಾರ. ಇಲ್ಲೇ ಗದಗ ಪಾಸಿಂಗ್ ಗಾಡಿ ನೋಡ್ರಿ ಇದು. 5.65, ಸ್ವಲ್ಪ ಆನ್ ಟೇಬಲ್ ಹೆಚ್ಚು ಕಡಿಮೆ ಆಗುತ್ತೆ. ಫೋನ್ಯಾಗ ಏನು ವ್ಯವಹಾರ ಬಗೆಹರ್ಸಕ್ಕೆ ಹೋಗ್ಬೇಡ್ರಿ, ಬರ್ರಿ ಇಲ್ಲಿ ಮುಂದೆ ಕುಂತ್ರ ರೇಟ್ ಹೆಚ್ಚು ಕಡಿಮೆ ಮಾಡಿ ಕೊಟ್ಟ ಕೊಡ್ತಾರೆ. ನೆಕ್ಸ್ಟ್ ಪವರ್ ಟ್ರ್ಯಾಕ್ ಯೂರೋ ಐತೆ ನೋಡ್ರಿ, 45 HP, 2019ರ ಮಾಡಲು. 2019, 4.45 ಹೇಳೋಂತಾರ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಯಾರಾದರೂ ಐಸರ್ ನೋಡೋ ಇದ್ರ, 380 ಐಸರ್, 2021 ಮಾಡಲ್ ನೋಡ್ರಿ. ಟೈರ್ ಬಿಟ್ಟಂಗಿಲ್ಲ, ಕೇಸಿಂಗ್ ಟೈರ್ ಹಾಕಿ ನಿಂದಿಸ್ಯಾರ. 380, 2021 ಮಾಡಲ್, 4.65 ಹೇಳಂತಾರ, ಸ್ವಲ್ಪ ಇದ್ರಿಗೆ ಬಂದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ಮಸ್ತ್ ಐತೆ ನೋಡ್ರಿ ಇದು. ಇನ್ನೊಂದು ಮಹೇಂದ್ರ ಅರ್ಜುನ್ ಐತೆ ನೋಡ್ರಿ, ಅಲ್ಟ್ರಾ 605 DI.
2021 ಮಾಡಲು. ಎಲ್ಲ ಉಡ್ಡ ಬಂಪರ್ ಎಲ್ಲ ರೆಡಿನೇ ಐತೆ ನೋಡ್ರಿ ಇದು. 2021ರ ಮಾಡಲು, 6,85,000 ಹೇಳಂತಾರೆ ಇದನ್ನು. 685, 6,85,000 ಹೇಳಂತಾರ. ಸ್ವಲ್ಪ ಬಂದ್ರೆ ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ಎಲ್ಲ ಚೆನ್ನಾಗೈತೆ ನೋಡ್ರಿ. ಎಲ್ಲ ರೆಡಿ ಟು ಯೂಸ ಇದೆ. ನೆಕ್ಸ್ಟ್ ಸೋನಾಲಿಕಾ 42 RX ಐತೆ ನೋಡ್ರಿ. ಈ ಸೋನಾಲಿಕಾ ಮೈಲೇಜಿಗೆ ನಂಬರ್ 1. 42 RX, 22ರ ಮಾಡಲ್ ನೋಡ್ರಿ. 4.75 ಹೇಳಂತಾರೆ ಇದನ್ನು. 4.75 ಫಿಕ್ಸ್ ಅಲ್ಲ, ಸ್ವಲ್ಪ ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಚೆನ್ನಾಗೈತೆ ನೋಡ್ರಿ ಗಾಡಿ. ಇನ್ನೂ ಗಾಡಿ ಭಾಳ ಅದಾವು. ಎಲ್ಲ ಗಾಡಿ ವಿಡಿಯೋ ಮಾಡಕ್ಕಂದ್ರೆ ವಿಡಿಯೋ ಭಾಳ ಲೆಂತಿ ಆಗುತ್ತೆ. ನೋಡ್ರಿ, ಗಾಡಿ ಸಿಕ್ಕಾಪಟ್ಟೆ ಗಾಡಿ ಅದಾವೆ. ನೀವು ಇಲ್ಲಿ ವಿಸಿಟ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಗಾಡಿ ನಿಮಗೆ ಬೇಕಾದ ಗಾಡಿ ಯಾವ್ದು ಮನ್ಸಿಗೆ ಬರುತ್ತೆ, ತೊಗೊಂಡು ಹೋಗ್ಬೋದು. ಇಲ್ಲೊಂದು 575 ಐತೆ ನೋಡ್ರಿ, ಮಹೇಂದ್ರ. ಗುಡ್ ಕಂಡೀಷನ್ ಐತೆ ನೋಡ್ರಿ. ಮಹೇಂದ್ರ 575 DI, 2013 ಮಾಡಲ್ ನೋಡ್ರಿ. 2013 ಮಾಡಲು, ಅತಿ ಕಡಿಮೆ ರೇಟ್ ಒಳಗೈತಿ. 3.25 ಹೇಳಂತಾರ ನೋಡ್ರಿ. 3.25, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರ. ಬರ್ರಿ, ಇಲ್ಲಿ ವಿಸಿಟ್ ಮಾಡ್ರಿ. ವಿಸಿಟ್ ಮಾಡಿದ್ರ ನಿಮ್ಗೆ ಯಾವ ಗಾಡಿ ಬೇಕು ಆ ಗಾಡಿ ಬಗೆಹರಿಸ್ಕೊಂಡು ತೊಗೊಂಡು ಹೋಗ್ರಿ. ಎಲ್ಲ ಗಾಡಿ ಅದಾವ. Swaraj, Massey, Sonalika, Mahindra, power track, HMT ಎಲ್ಲ ಗಾಡಿ ಅದಾವು. ಬರ್ರಿ, ವಿಸಿಟ್ ಮಾಡ್ರಿ. ಇನ್ನೊಂದ್ಸಲ ನಿಮಗೆ ಲೊಕೇಶನ್ ಹೇಳ್ತೀನಿ ನೋಡ್ರಿ. ಇದ ನೋಡ್ರಿ, ಗದಗ ಹುಬ್ಳಿ ಹೈವೇ. ಗದಗ ಹುಬ್ಳಿ ಹೈವೇ ಒಳಗೆ ಮಾರುತಿ ಸುಜುಕಿ ಶೋರೂಮ್ ಕಾಣತ್ ನೋಡ್ರಿ ಇದು. ಮಾರುತಿ ಸುಜುಕಿ ಕಾರ್ ಶೋರೂಮ್ ಮುಂದನ ಐತಿ. ಈ ಶೋರೂಮ್ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ತೆಳಗೆ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ವಿಡಿಯೋ ಎಂಡ್ ಒಳಗೂ ಇದು ಶೋರೂಮದ್ದು ಒಂದು ವಿಸಿಟಿಂಗ್ ಕಾರ್ಡ್ ಏನೈತಿ ಹಾಕಿರ್ತೀನಿ, ಅದ್ರಾಗೂ ನಂಬರ್ ಅದಾವು. ಎಲ್ಲರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಇನ್ನೂ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡೋಂತೀರಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚಿನ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪ್ತವೆ ಸಬ್ಸ್ಕ್ರೈಬ್ ಮಾಡಿದ್ರೆ. ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೇನೆ ಫ್ರೆಂಡ್ಸ್. ಆದಷ್ಟು ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಸೆಕೆಂಡ್ ಹ್ಯಾಂಡ್ ತೊಗೊಳೋ ಫ್ರೆಂಡ್ಸಿಗೆ ಶೇರ್ ಮಾಡಿರಿ.